ದೀಪಾವಳಿ ಹಬ್ಬದಲ್ಲಿ ನೀರಿಲ್ಲದೆ ಜನರು ಪರದಾಡ್ತಾ ಇದ್ದಾರೆ. ಖಾಲಿ ಕೊಡಗಳನ್ನ ಹಿಡಿದು ನಾರಿಯರು ಬೀದಿಗಿಳಿದಿದ್ದಾರೆ. ಗದಗದ ಬೆಟಗೇರಿಯ ಶರಣಬಸವೇಶ್ವರ ನಗರದಲ್ಲಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ಮೂಲ ಸೌಕರ್ಯಗಳಿಂದ ಶರಣಬಸವೇಶ್ವರ ನಗರದ ಜನರು ವಂಚಿತರಾಗಿದ್ದಾರೆ. 15 ದಿನಕ್ಕೊಮ್ಮೆಯಾದ್ರೂ ನೀರು ಬಿಡಲ್ಲ, ಒಂದು ದಿನ ಎರಡು ದಿನ ಹೋಗ್ಲಿ, 15 ದಿನಕ್ಕೆ ಒಂದು ಸಲನೂ ಕೂಡ ನೀರು ಬಿಡೋದಿಲ್ಲ ಅಂತ ಹೇಳಿ ಅಲ್ಲಿನ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀರಿಲ್ಲದೆ ದೀಪಾವಳಿ ಹಬ್ಬವನ್ನ ಆಚರಿಸುವಂತಹ ದುಸ್ಥಿತಿ ಅಲ್ಲಿನ ಗ್ರಾಮಸ್ಥರಿಗೆ ಎದುರಾಗಿದೆ. ಹಬ್ಬದ ಹೊತ್ತಲ್ಲೂ ಕೂಡ ನೀರಿಗಾಗಿ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀರಿಲ್ಲದೆ ಮನೆಗೆ ಸುಣ್ಣ ಬಣ್ಣ ಹಾಸಿಗೆ ಸಹ ತೊಳೆಯೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಕಿಡಿಕಾರ್ತಾ ಇದ್ದಾರೆ. ಶ್ರೀಮಂತರೇನೋ ದುಡ್ಡು ಕೊಟ್ಟು ಟ್ಯಾಂಕರ್ ಮೂಲಕ ನೀರು ತರಿಸ್ಕೊಳ್ತಾರೆ, ಆದ್ರೆ ಕೂಲಿ ನಾಲಿ ಮಾಡಿ ಬದುಕು ಸಾಗಿಸೋರು ನಾವು, ನಮ್ಮ ಕಷ್ಟವನ್ನ ಕೇಳೋರು ಯಾರು ಅಂತ ಹೇಳಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಜೊತೆಗೆ ರಸ್ತೆ, ಬೀದಿ ದೀಪ ಹಾಗೂ ಕಸ ವಿಲೇವಾರಿ ವ್ಯವಸ್ಥೆ ಕೂಡ ಇಲ್ಲವೇ ಇಲ್ಲ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ನಾವು ತೆರಿಗೆಯನ್ನ ಕಟ್ತೇವೆ, ಪುಕ್ಷಟೆ ಏನು ಕೇಳ್ತಾ ಇಲ್ಲ, ಅಂದ್ರೆ ಫ್ರೀಯಾಗಿ ನಾವು ಏನನ್ನೂ ಕೇಳ್ತಾ ಇಲ್ಲ, ನಮ್ಮ ದುಡ್ಡಿನಲ್ಲಿ ನೀರ್ ಕೊಡಿ ಅಂತ ಹೇಳಿ ನಾವು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಇದು ಕಾಡೋ ನಾಡೋ ಗೊತ್ತಾಗ್ತಾ ಇಲ್ಲ, ನಾವು ಊರಲ್ಲಿದ್ದೇವೋ ಅಥವಾ ಕಾಡಿನಲ್ಲಿದ್ದೇವೋ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಸದ್ಯ ಅಲ್ಲಿನ ಜನರು ಹೇಳ್ತಾ ಇದ್ದಾರೆ. ಕಳೆದ 15 ವರ್ಷಗಳಿಂದಲೂ ಕೂಡ ಈ ಬಡಾವಣೆಯಲ್ಲಿ ಇಂಥದ್ದೇ ಪರಿಸ್ಥಿತಿ. ಎಲೆಕ್ಷನ್ ಇದ್ದಾಗ ಮಾತ್ರ ವಾರ್ಡ್ ಮೆಂಬರ್ಗಳು ಬರ್ತಾರೆ, ನಮಗೇನಾದ್ರೂ ತೊಂದರೆ ಆದ್ರೆ ಯಾರೂ ಕೇಳೋರಿಲ್ಲ. ನಗರಸಭೆ ಸದಸ್ಯರಿಗೆ ಹಾಗೂ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನವಾಗ್ತಾ ಇಲ್ಲ ಅಂತ ಹೇಳಿ ಸದ್ಯ ಅಲ್ಲಿನ ಗ್ರಾಮಸ್ಥರು ಧರಣಿಯನ್ನ ಮಾಡ್ತಾ ಇದ್ದಾರೆ. ನೀರು ಕೊಡೋದಿದ್ರೆ ಗದಗ ಬೆಟಗೇರಿ ನಗರಸಭೆ ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನೀರನ್ನ ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಸದ್ಯ ಅಲ್ಲಿನ ಗ್ರಾಮಸ್ಥರು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಜನಗಳಿಗೆ ಭಾರಿ ಅನಾನುಕೂಲ ಆಗತೈತಿ. ನೀರಿನ
ರೀ SB ನಗರ ರೀ ಇದು. ಆಮೇಲೆ ನೀರಿನ ವ್ಯವಸ್ಥೆ ಇಲ್ರಿ. ಆಮ್ಯಾಕ ಕರೆಂಟ್ ಹೋದ್ರೆ ಹೋತ್ರಿ. ಆಮ್ಯಾಕ ಅಲ್ಲಿ ರಸ್ತೆ ವ್ಯವಸ್ಥೆ ಇಲ್ಲ, ನೀರಿಂದೆಲ್ಲ ರಸ್ತೆ ಇಲ್ಲ, ಕರೆಂಟ್ ಇಲ್ಲ, ಕಸದಿಲ್ಲ. ಹೋದ್ರೆ ಒಂದು ತಿಂಗಳ ತನಕ ನೀರು ಬರೋದಿಲ್ರಿ. ಮತ್ತು ನಾವ್ ಏನ್ ಮಾಡ್ಬೇಕ್ರಿ? ಹಬ್ಬ ಹಬ್ಬ ಹಾಸಿಗೆ ಹೋಗೋದಿಲ್ಲ, ಬಟ್ಟೆ ಮನೆ.
ಬಸವನಗುಡಿ ಇದು SB Nagar Basavanagudi ಬಡಾವಣೆ ಒಳಗೆ ಜನರಿಗೆ ಆಗ್ತಕ್ಕಂಥ ಕುಂದು ಕೊರತೆಗಳನ್ನು ನಾವು ಮನವಿ ಇಟ್ರು ಯಾವುದೇ ಥರದಂಥ ನಮ್ಮ ಪರಿಹಾರ ಸಿಕ್ಕಿಲ್ಲ. ಮುನ್ಸಿಪಾಲ್ಟಿ ವತಿಯಿಂದನೂ ಯಾವುದೇ ಪರಿಹಾರ ಸಿಕ್ಕಿಲ್ಲ. ನಾವು ಪರಿಹಾರ ಸಿಕ್ಕಿಲ್ಲಪ್ಪ ಅಂತಂದ್ರೆ ನಾವು ಮುನ್ಸಿಪಾಲ್ಟಿಗೆ ಹೋಗಿ ಸ್ಟ್ರೈಕ್ ಮಾಡಾರ, DC ಆಫೀಸ್ಗೆ ಹೋಗಿ ಸ್ಟ್ರೈಕ್ ಮಾಡಾರ. ನೀರಿಂದ ವ್ಯವಸ್ಥೆ ಇಲ್ಲ, ಕಸದ ಗಾಡಿ ವ್ಯವಸ್ಥೆ ಇಲ್ಲ, ಹೊಳ್ಳಿ ಬೀದಿ ಲೈಟ್ಗಳ ವ್ಯವಸ್ಥೆ ಇಲ್ಲ, ಅವ್ರೇನು ಓಡಾಡೋಕೆ ಸರಿಯಾದಂಥದ್ದು ರಸ್ತೆಗಳಿಲ್ಲ. ನೀರಿಂದಾಗರ ಈಗ 15 ದಿವಸ ಆತ್ರಿ ನೀರು ಬಿಟ್ಟಿಲ್ಲ. ನೀರು ಏನು ಮಾಡೋದು? ಬಂದು ಹಬ್ಬದಾಗ ನೀರು ಬಿಟ್ಟಿಲ್ಲಪ್ಪ ಅಂತಂದ್ರೆ 500 ರೂಪಾಯಿ ಕೊಟ್ಟು ಟ್ಯಾಂಕರ್ ಹಾಕಿಸ್ಕೊಂಡು ಒಬ್ಬೊಬ್ರು ಬಡವ್ರು ಇರ್ತಾರ, ಒಬ್ಬೊಬ್ರು ಇದ್ದವ್ರು ಇರ್ತಾರ.
ಇದಕ್ಕೆಲ್ಲ ಇದನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೇಕು. 15 ದಿನ ಆಗೈತಿ, ಈಗ ನೀರು ಬಿಟ್ಟಿಲ್ಲ. ಇದನ್ನು ಹೋಗಿ ನಾವು ಮನವಿ ಇಟ್ಟರು ಮುನ್ಸಿಪಾಲ್ಟಿಗೆ ಯಾವ್ದಂತ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ನಮಗೆ ಜನರಿಗೆ ಏನು ಕುಂದು ಕೊರತೆಗಳಾಗತ್ತಲ್ಲ, ಅದಕ್ಕೆ ಪರಿಹಾರ ನಮಗೆ ಸಿಗ್ಬೇಕನ್ನಲ್ ಮನೆ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಫಾರೂಕ್ ದೂರವಾಣಿ ಸಂಪರ್ಕದಲ್ಲಿ. ಫಾರೂಕ್, ಈ ಬಡಾವಣೆಯಲ್ಲಿ 15 ವರ್ಷಗಳಿಂದಲೂ ಕೂಡ ಮೂಲಭೂತ ಸೌಕರ್ಯಗಳೇ ಇಲ್ಲ ಅಂತ ಹೇಳಿದ್ರೆ ಹೇಗೆ ಜನರು ಅಲ್ಲಿ ಇರುವಂತದ್ದು ಅಂತ ಹೇಳಿ, ಯಾಕೆ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ರು ಕೂಡ ಅವರು ಸ್ಪಂದನೆಯನ್ನ ನೀಡ್ತಾ ಇಲ್ಲ?
ಹೌದು ದಿವ್ಯಾದಾಸ್, ಗದಗ್ನ ಬೆಟಗೇರಿಯ ಶರಣಬಸವೇಶ್ವರ ನಗರ ಏನಿದೆ, ಕಳೆದ 15 ವರ್ಷಗಳಿಂದ ಅಲ್ಲಿ ನಿವಾಸಿಗಳು ವಾಸ ಮಾಡ್ತಾ ಇದ್ದಾರೆ. ಆದ್ರೆ ಈ ತನಕ ಕೂಡ ಅವರಿಗೆ ಮೂಲಭೂತ ಸೌಕರ್ಯಗಳಿಂದ ಅವರು ಮರೆಮಾಚಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರಿಯಾಗಿ ರಸ್ತೆ ಇಲ್ಲ, ಸಮರ್ಪಕವಾಗಿ ನೀರ್ ಬರ್ತಾ ಇಲ್ಲ, ಬೀದಿ ದೀಪಗಳಿಲ್ಲ. ಈಗ ಇದು ಬೇಸಿಗೆಗಾಲ ಅಂದ್ರೇನೆ ಈ ಸಮಯದಲ್ಲೇ ಕೂಡ ರಾತ್ರಿ ಅಚಾನಕ್ ಆಗಿ ಕರೆಂಟ್ ಏನಾದ್ರೂ ಹೋದ್ರೆ ಅಲ್ಲಿ ನಡೆದಾಡ್ಕೊಂಡು ಹೋಗುವಂತ ಒಂದು ದೊಡ್ಡ ಒಂದು ರೀತಿಯ ದುಸ್ಥಿತಿ ಇರುವಂತದ್ದು. ಜೊತೆಗೆ ಮಳೆಗಾಲದಲ್ಲಂತೂ ಅವು ಗುಂಡಿಗಳು ತುಂಬಿಕೊಂಡು ಅಲ್ಲಿ ವೃದ್ಧರಾಗಿರ್ಲಿ, ವಯಸ್ಸಾದವರಾಗಿರ್ಲಿ ಮನೆಯಿಂದ ಹೊರಗಡೆ ಬಾರದಂತ ಸ್ಥಿತಿ ಎದುರಾಗಿರುತ್ತೆ. ಹಾಗಾಗಿ ಒಟ್ಟಾರೆ ಇಲ್ಲಿನ ಒಂದು ದುಸ್ಥಿತಿ ಹೇಳ್ಬೇಕಂದ್ರೆ ಈ ನಿವಾಸಿಗಳು, ಅಧಿಕಾರಿಗಳು, ಆಮೇಲೆ ಅಲ್ಲಿರತಕ್ಕಂತ ವಾರ್ಡ್ ಮೆಂಬರ್ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಜೊತೆಗೆ ಈಗ ದೀಪಾವಳಿ ಹಬ್ಬ ದೊಡ್ಡ ಹಬ್ಬ ಇರೋದ್ರಿಂದ ಕಳೆದ 15-20 ದಿನಗಳಿಂದ ನೀರ್ ಬರ್ತಾ ಇಲ್ಲ. ಹಾಗಾಗಿ ನೀರಿಲ್ಲದೆ ನಾವು ಹಬ್ಬ ಯಾವ ರೀತಿ ಮಾಡ್ಬೇಕು ಅನ್ನೋ ಅಂತ ಅಲ್ಲಿ ನಿವಾಸಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದಿವ್ಯದಾಸ್.
ಓಕೆ, thank you Farooq ನಿಮ್ಮೆಲ್ಲ ಮಾಹಿತಿಗಾಗಿ.
ನೋಡ್ರಿ ನೀವು.
ನಾ ಕೇಳಿ ಸರ, ನಾನು ಅವಾಗ ಕೇಳಿ ಎಲ್ಲ ಸ್ವಚ್ಛ ಮಾಡಿಸಿದ್ದೆ ಗೊತ್ತಲ್ಲ, ಬಿಸಿ ಬಿಲ್ ತೊಂದ್ರೆ.